So quantity over quality.
ಬಂದ ಹಣ ಬಂದ ಹಣ ಬಂದ.
Hello guys, welcome back to another day, another vlog. So ಎರಡು ಮೂರು ದಿನ ಡೈಲಿ ಲಾಗ್ ಇರಲಿಲ್ಲ, ಫುಲ್ಲು ಟ್ರಾವೆಲ್ ಲಾಗ್ ಮಾಡಿದ್ದು. ಟ್ರಾವೆಲ್ ಲಾಗ್ ಅಂದರೆ ಮುಂಚೆ ಟ್ರಾವೆಲ್ ಮಾಡಿದ್ರ ಬಗ್ಗೆ ಫುಲ್ ಸ್ಟೋರಿ ಥರ ಮಾಡಿ ಹೇಳಿದೆ. ಸ್ವಲ್ಪ ಜನ ಇಷ್ಟಪಟ್ಟರು, ಸ್ವಲ್ಪ ಜನ ಡೈಲಿ ಲಾಗ್ ಡೈಲಿ ಲಾಗ್ ಅಂತ ಮೆಸೇಜ್ ಮಾಡಿದರು. ಏನೋ ದೊಡ್ಡ ಸೆಲೆಬ್ರಿಟಿ ಥರ ಹೇಳ್ತಾ ಇದ್ದೀನಿ ಅನ್ಕೋಬೇಡಿ. ಸೊ
ಕೇಳಿದ್ರೆ ಮಾತ್ರ ಇನ್ಫಾರ್ಮೇಶನ್ ಕೊಡ್ಬೇಕು. ಸುಮ್ ಸುಮ್ನೆ ಬಂದಿರೋರ್ ಮುಂದೆ ಆಮ್ಲೆಟ್ ಹಾಕೋದ್ ಫಸ್ಟ್ ನಿಲ್ಸು.
start of the another day, another vlog. ಇವತ್ತಿನ ಲಾಗು ಇಲ್ಲಿಂದ ಸ್ಟಾರ್ಟು, ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟೂ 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 ಆಗಿದೆ ಸಬ್ಸ್ಕ್ರೈಬರ್ಸು, ಮ್ಯಾಜಿಕ್ ನಂಬರು. ಈ ತಿಂಗಳೊಳಗೆ ತ್ರೀ ಹಂಡ್ರೆಡ್ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೀನಿ. So once again thank you for coming again to my video. Full ನೋಡಿ, ಮಜಾ ಇರುತ್ತೆ ಗಾಯ್ಸ್. ಮತ್ತೆ ಇವ್ರ ಮನೆನ ನಾವು ಫುಲ್ಲು ಆಕ್ ಕಬ್ಜಾ ಕಬ್ಜಾ ಮಾಡಿದೀವಿ, ಆಕ್ರಮಣ ಮಾಡಿದ್ದೀವಿ.
ಕಬ್ಜಾ ಮಾಡಿ ಕಬ್ಜಾ ಮಾಡಿದ್ವಿ.
ಪುನೀತ್ ಅವ್ರು ಅಡುಗೆ ಮಾಡ್ತಾ ಇದ್ದಾರೆ. ಈ ತರಕಾರಿ ಎಲ್ಲ ನಾವು ತಂದಿರೋದಪ್ಪ, ನಿಮ್ದೇನು ಇರಲಿಲ್ಲ, ಒಂದೇ ಒಂದು ಈರುಳ್ಳಿ ಇತ್ತು.
ಎರಡೇ ಎರಡು ಟೊಮೊಟೊ ಸಾ.
ಒಂದೇ ಈರುಳ್ಳಿ.
ಈಗಲೇ ಹೇಳಿದ್ದೀರಿ ಮಿಸ್ಟರ್ ಅನಿಲ್ ಅಂಡ್ ಐತಾಳ್, ಒಂದೇ ಒಂದು ಈರುಳ್ಳಿ ಇದ್ದಿದ್ದು ನಾವು ತಂದಿರೋದು. ಹಾ, ಸೊ ಲಾಗ ಇಲ್ಲ. ಇವತ್ತು ಏನ್ ಮಾಡ್ತಾ ಇದೀರ ಪುನೀತ್?
ಬೇಳೆ ಸಾಂಬಾರು.
ಹಾ, ಅದೇ ದಾಲ್ ಸಾಂಬಾರ್ ಮಾಡ್ತಾರಂತೆ, ಬೇಳೆದು ಮಾಡ್ತಾ ಇದಾರಂತೆ. ನಮ್ ಶೆಟ್ಟಿ ಅರುಣಾಚಲಂ ಪ್ರಸಾದ ಕೊಟ್ಟಿದೆ, ಹೆಂಗಿತ್ತು ಪ್ರಸಾದ?
Wow, next level, next level.
ಆ ಕಡೆ ನೋಡಿ ಹೇಳಲಿ, Next level ಅಂತೆ. ಚಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ. ಸೊ ಬೇಳೆ ಸಾರು ಮಾಡ್ತಾ ಇದ್ದಾನೆ. ಮಧ್ಯಾಹ್ನ ಎರಡು ಗಂಟೆ ಆಗ್ತಾ ಇದೆ.
ಎಲ್ಲರೂ ಎರಡು ಗಂಟೆಗೆ ಬಂದ್ಬಿಡಿ ಊಟಕ್ಕೆ.
ನಾನು ನಾಳೆ ಹಾಕೋದಿದು ಲಾಗು.
ಅದೇ.
ನೋಡಿದ ತಕ್ಷಣ ಮೆಸೇಜ್ ಹಾಕಿ, ಪುನೀತಣ್ಣ ರೆಸಿಪಿ ಕಳಿಸೋಣ ದಾಲ್ ಫ್ರೈ ಇದು ಅಂತ.
ಕನಸು ಇದು, ನನಸು ಇದು.
ಇದು ಇದು
Two hours later.
ಏನ್ ನೋಡ್ತಾ ಇದೆಯಾ?
ಹ್ಮ್
ಹಾಂ,
ಕ್ರಿಮಿನಲ್ ಜಸ್ಟಿಸ್.
ಬಾಯ್, ಯೂನಿವರ್ಸಿಟಿ ಬರೋಣ.
ಎರಡೇ ನಿಮಿಷ ಮುಗ್ದೋಗುತ್ತೆ.
ಎಪಿಸೋಡ ಸರಿ ಮುಗಿಸ್ಪಾ.
ಹ್ಮ್ ಅಷ್ಟೇ.
ಒಂಚೂರು ಯೂನಿವರ್ಸಿಟಿಗೆ ಹೋಗಿ ಅವ್ರ ಹತ್ರ ಕೇಳ್ಕೊಂಬರೋಣ. ಅದೇ ಹೇಳಿದ್ಯಲ್ಲ ನೀನು ಡ್ರೈವಿಂಗ್ದು,
ಅದಾ ಓಕೆ, ಇರ್ತಾರೆ.
ಇರ್ತಾರೆ ತಾನೆ ಅವರು? ಏನೇನು ಕೇಳ್ತಾರೆ?
ಅಲ್ಲೇ ಕಾರ್ ಹತ್ರ ಹೋಗ್ತಾ ಇರ್ತಾರಲ್ಲ, ನಿಲ್ಸ್ತಾರೆ ಒಂದ್ ಜಾಗದಲ್ಲಿ, ಅಲ್ಲಿ ಹೋಗಿ ಕೇಳೋದು.
ಹಾ ಹಾ ಅಷ್ಟೇ.
ಹ್ಮ್
ಕೂತ್ಕೋ. ಅವನ ಅವನ ಹುಡುಗ
ಹ್ಮ್
ಅಲ್ಲಿ ಕ್ಯಾಮ್ರಾ ಇಟ್ಟಿದ್ದಾರೆ, ತಗೊಂಡು ಹೋಗೋಣ ಅಂತ.
ಹೌದಾ?
ಅವ್ರ ಅಮ್ಮ ಏ ಎತ್ಕೊಂಡು ಹೋಗ್ತಾರ ಅವರು ಅಂತ. ಏನ್ ನನ್ನ ಮಕ್ಕಳು. ನಾಗರಬಾವಿ ತೋರ್ಸಿಲ್ಲ, ರಂಗಣ್ರಗೂ ಬೇಜಾರಾಗ್ತಾನೆ.
ಏನಂತ ಅದೇನೋ ಡೈಲಾಗ್ ಐತಲ್ಲ, ಏನದು?
ಅಕ್ಕೋ
ಯಾಕೋ ಇದೇ.
ಏ ಮೂದೇವಿ, ಎದುರುಗಡೆ ಕಾಣಿಸ್ತಾ ಇಲ್ಲ.
ಓ ಸೂಪರ್ ಸೂಪರ್. ಓ ಅಣ್ಣ ಇಲ್ಲೇ ಇಲ್ಲೇ. ಹಾ ಗುಡ್ಲಾ. ಹೌದಾ?
ಹೌದು,
ಎಷ್ಟು ಎಕರೆ ಇದೆ ಕಾಡೆಲ್ಲ?
ಒಂದು ಇವಾಗ ಮುಂಚೆ ಸಾವಿರದ ಏಳ್ನೂರು ಎಕರೆ ಇದ್ದಿದ್ರೆ ಈಗ ಒಂದು ಎಂಟ್ನೂರು ಎಕರೆಗೆ ಏನೋ ಆಯ್ತಂತೆ.
ಹೌದಾ?
ಒಂದು ಟೋಟಲ್ ಯೂನಿವರ್ಸಿಟಿ ಇದ್ದಿತ್ತು ಸಾವಿರದ ಏಳ್ನೂರು ಎಕರೆಗೇನೋ ಇಂತೆ.
ಹಾ
ಅದು ಇದು ಎಲ್ಲ ಸೇರಿ ಇವಾಗ ಒಂದು ಏಳ್ನೂರ ಎಂಟ್ನೂರು ಎಕರೆಗೆ ಏನೋ ಇದೆಯಂತೆ.
ಅಷ್ಟೇನಾ?
ಹ್ಮ್.
ಹೌದಾ? ಗಾಯ್ಸ್, ನಾನು ಪುಣೆ ಯೂನಿವರ್ಸಿಟಿ ಬಂದಿದ್ವಿ.
ಎಸ್,
ಇಲ್ಲಿ ಫ್ರೀಯಾಗಿ ಡ್ರೈವಿಂಗ್ ಹೇಳ್ಕೊಡ್ತಾರೆ ಅಂತ. ಬಟ್ ಅವ್ರು ಏನಂದ್ರು ಗೊತ್ತಾ? ಏನಂದ್ರು ಪುಣೆ, ಜೋರಾಗಿ ಹೇಳು.
ಏನಂದ್ರೆ ಅದು ಒನ್ ಟೈಮ್ಗೆ ಕಾಲ್ ಫಾರ್ಮ್ ಆಗುತ್ತಂತೆ, ಅವಾಗ ಅಪ್ಲಿಕೇಶನ್ ಹಾಕ್ಬೇಕಂತೆ.
ಗಾಯ್ಸ್, ಇವನಿಗೆ ಜೋರಾಗಿ ಮಾತಾಡೋಕ್ಕೂ ಆಗ್ತಾ ಇಲ್ಲ. ಇವನ್ಗೆ ಯಾವ್ದೋ ದೊಡ್ಡ ರೋಗನೇ ಇದೆ, ಚೆಕ್ ಮಾಡಿಸ್ಬೇಕು. ಸೊ ಅವ್ರು ಏನು ಹೇಳಿದ್ರು ಅಂದ್ರೆ, ಅದು ಅದು ಒಂಥರ ಗೌರ್ಮೆಂಟ್ ಎಕ್ಸಾಮ್ ಇದ್ದಂಗೆ ಕಾಲ್ ಫಾರ್ಮ್ ಮಾಡ್ತಾರಂತೆ. ಅವಾಗ ಬಂದು ಅಪ್ಲಿಕೇಶನ್ ಹಾಕಿ, ಅವಾಗ ಅಪ್ಲೈ ಮಾಡಿ ವರ್ಕೌಟ್ ಆದರೆ ಕ್ಲಾಸ್ ಹೇಳ್ಕೊಡ್ತಾರೆ ಅಂದರು. ಸೊ ಡ್ರೈವಿಂಗ್ ಕ್ಲಾಸ್ ಕೇಳಕ್ಕೆ ಬಂದಿದ್ವಿ ಯೂನಿವರ್ಸಿಟಿಗೆ.
ಎಸ್,
ಯೂನಿವರ್ಸಿಟಿಗೆ ಯಾಕೆ ಹೋಗಿದ್ರಿ ಅವ್ರು ಮತ್ತೆ ಅಂತ ಕೇಳಬಾರ್ದು ಅಂತ ಹೇಳ್ತಾ ಇದ್ದೀನಿ. ಸೊ ಅದಕ್ಕೆ ಅಂತಲೇ ಬಂದಿದ್ದು, ಡ್ರೈವಿಂಗ್ ಬಗ್ಗೆ ಕೇಳ್ಕೊಂಡು ಹೋಗಕ್ಕೆ ಬಂದಿದ್ವಿ. ಇವಾಗ ಒಂದು ಆರ್ನೂರು ಆರ್ನೂರು ಸೊಳ್ಳೆ ಕಚ್ಚಿಸ್ಕೊಂಡು ರೂಮ್ಗೆ ವಾಪಸ್ ಹೋಗ್ತಾ ಇದ್ದೀವಿ.
ಗೊತ್ತೇ ಆಗಿಲ್ಲ ಸೊಳ್ಳೆ ಕಚ್ಚಿರೋದು.
ಸೊಳ್ಳೆ ಇಲ್ಲಿ ಹೆಂಗೆ ಕಚ್ತಾವೆ ಸೊಳ್ಳೆಗಳು ಅಂದರೆ, ಒಳ್ಳೆ ಪಪ್ಪಿ ಪಪ್ಪಿ ಕೊಡ್ತಾವೆ ಸೊಳ್ಳೆ. ಸೊಳ್ಳೆಗಳು ಇಲ್ಲಿ ಪಪ್ಪಿ ಕೊಡೋದು ಸೊಳ್ಳೆ ಇಲ್ಲಿ ಕಚ್ಚೋದಲ್ಲ.
ಸೊಳ್ಳೆ ಬರ್ತಾ ಇರ್ತವೆ, ಬಂದ್ರು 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 ಅಟ್ಯಾಕ್ ಅಂತ.
ಹೌದಾ? ಸ್ಟಾರ್ಟ್ ಮಾಡ್ಲಾ? ಸೊ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ,
ಕ್ವಾಂಟಿಟಿಗಿಂತ ಅಲ್ಲ ಕ್ವಾಲಿಟಿಗಿಂತ ಕ್ವಾಂಟಿಟಿ ಜಾಸ್ತಿ ಫೋಕಸ್ ಮಾಡ್ತಾ ಇದೀನಿ ನಾನು. ಯಾಕಂದ್ರೆ ಆಲ್ಗಾರಿದಮ್ ವರ್ಕ್ ಆಗೋದೇ ಹಂಗೆ ಯೂಟ್ಯೂಬ್ದು. ಸೊ ಬಟ್ ಕ್ವಾಲಿಟಿನೂ ಕ್ವಾಲಿಟಿಗೂ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ಡೈಲಿ ಒಂದೊಂದು ವಿಡಿಯೋ ಹಾಕ್ಬೇಕು ಅಂತ ಅನ್ಕೋತಾ ಇದ್ದೀನಿ. ಬಟ್ ಒಂದೊಂದ್ಸಲ ಏನಾಗುತ್ತೆ ಅಂದ್ರೆ ಮೊನ್ನೆ ಆಯ್ತಲ್ಲ ಆ ತರ ಆಗುತ್ತೆ, ಸ್ವಲ್ಪ ಡಿಮೋಟಿವೇಶನ್ ತರ ಆಗುತ್ತೆ. ಬಟ್ ಆದ್ರೂ ಟ್ರೈ ಮಾಡ್ತಾ ಇದ್ದೀನಿ. ಸೊ ಅದೇ ನಾನೀಗ ಕ್ವಾಂಟಿಟಿಗೂ ಕ್ವಾಲಿಟಿಗೂ ಕರೆಕ್ಟ್ ಆಗಿಟ್ರೆ ನಾನು ಸ್ವಲ್ಪ ಕ್ವಾಂಟಿಟಿ ಮೇಲೆ ಜಾಸ್ತಿ ಫೋಕಸ್ ಮಾಡೋಣ ಅಂತ ಇದ್ದೀನಿ. ಬಟ್ ಕ್ವಾಲಿಟಿಗೂ ಅಷ್ಟೇ ಆದ್ಯತೆ ಕೊಡ್ತೀನಿ. ಸೊ ಅಷ್ಟು ಹೇಳಕ್ಕೆ ಫಸ್ಟಿಗೆ ಹಂಗಂದೆ.
चाय पीजिए, दिमाग को शांत कीजिए।
ಸೊ ಹೋಗಿದ್ದ ಕೆಲಸ ಅಂತ ಆಗಲಿಲ್ಲ. ಹೋಗಿ ಏನಿಲ್ಲ ಅಂದ್ರೆ ಒಂದು ಟೀ ಕುಡ್ಕೊಂಡು ಸಮೋಸ ತಿನ್ಕೊಂಡು ಬಂದ್ವಿ. ಅಲ್ಲಿ ಹಿಂದ್ಗಡೆ ನೋಡಿ ಹೆಂಗೆ ಹಂದಿ ಬಿದ್ದಂಗೆ ಬಿದ್ದವನೆ. ಏನಾದ್ರು ತಿಂದ್ಮೇಲೆ ಒಳ್ಳೆ ಹಾವು ಪೊರೆ ಬಿಡ್ರೋ ಥರ ಮಲಗ್ತಾನೆ.
ಅದು ಎನರ್ಜಿ ಬಂದು ಜಾಸ್ತಿ ಓವರ್ ಎನರ್ಜಿ ಬಂದ್ರೆ ಈ ಥರ ಸುಸ್ತಾಗುತ್ತೆ ಅದಕ್ಕೆ.
ಓವರ್ ಎನರ್ಜಿ ಬಂದು ಹಿಂಗೆ ಮಲಗ್ತಾನಂತೆ. ನಮ್ಮ ಕಡೆ ಹಿಂಗೆ ಮಲ್ಗ ಹಾವು ಹಾವು ಪೊರೆ ಬಿಡ್ಬೇಕಾದ್ರೆ ಹಿಂಗೆ ಮಲಗುತ್ತೆ ಅಂತಾರೆ ನಮ್ಮ ಕಡೆ.